ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಕಾಡಾನೆ ಮಾನವ ಸಂಘರ್ಷ ಮುಂದುವರೆದಿದೆ. ಇಂದು ಚಿಕ್ಕಮಗಳೂರು ತಾಲೂಕಿನ ಆಲ್ದೂರು ಬಳಿಯ ಕಂಚಿನಕಲ್ಲು ದುರ್ಗ ಸಮೀಪದ ಕೆಸವಿನ ಹಕ್ಲು ಎಂಬ ಕಾಫಿ ಎಸ್ಟೇಟ್ನಲ್ಲಿ ಆನಂದ್ ಪೂಜಾರಿ ಎಂಬುವವರು ಕಾಡಾನೆ ದಾಳಿಯಿಂದ ಮೃತಪಟ್ಟಿದ್ದಾರೆ. ಕಳೆದ ನಾಲ್ಕೈದು ತಿಂಗಳಲ್ಲಿ ಕಾಡಾನೆ ದಾಳಿಗೆ ಬಲಿಯಾಗುತ್ತಿರುವ ಸಂಖ್ಯೆ ಮೂರಕ್ಕೆ ಏರಿರುವಂಥದ್ದು. ಈ ಹಿಂದೆ ಕಂಚಿನಕಲ್ಲು ದುರ್ಗದಲ್ಲಿ ಕಿನ್ನಿ ಎಂಬುವವರು, ಆ ಬಳಿಕ ಹಿಡದಾಳುವಿನಲ್ಲಿ ಮೀನಾ ಎಂಬುವವರು ಕಾಡಾನೆ ದಾಳಿಯಿಂದ ಸಾವನ್ನಪ್ಪಿದ್ರು. ಇಂದು ಆನಂದ್ ಪೂಜಾರಿ ಎಂಬುವರು ಕಾಡಾನೆ ದಾಳಿಗೆ ಸಾವನ್ನಪ್ಪಿದ್ದಾರೆ. ಹೀಗಾಗಿ ಕಾಡಾನೆ ದಾಳಿಯಿಂದ ಸಾವನ್ನಪ್ಪಿರುವವರ ಸಂಖ್ಯೆ ಕಳೆದ ನಾಲ್ಕೈದು ತಿಂಗಳಲ್ಲಿ ಮೂರಕ್ಕೆ ಏರಿರುವಂಥದ್ದು. ಈ ಕುರಿತ ಒಂದು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಪರ್ಸನಲ್ ಆಗಿ ಈಗ ಹೋಬಳಿ ಅಧ್ಯಕ್ಷರಾಗಲಿ, ಜಿಲ್ಲಾಧ್ಯಕ್ಷರಾಗಲಿ, ಮೇಡಮ್, ನಾವು ಅಷ್ಟೋ ತನಕ ನಾವು ಎಷ್ಟೊತ್ತು ಕಾಯೋದಿಲ್ಲಿ?
ಒಂದು ದಿನ ಒಂದು ವಾರದಲ್ಲಿ ಪ್ಲಾಂಟ್ಗಳು ರಜೆ ಕೊಟ್ಟರೆ ಅವ್ರ ಕತೆ ಏನು? ದಯವಿಟ್ಟು ಇದನ್ನ ಅಧಿಕಾರಿಗಳು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಆನೆ ಕಾರ್ಯಾಚರಣೆ ಮಾಡಿ ದಯವಿಟ್ಟು.
ಕಾಫಿನಾಡು ಚಿಕ್ಕಮಗಳೂರು ಜನರ ಬದುಕು ಹೊರಪ್ರಪಂಚಕ್ಕೆ ಕಾಣಿಸುವಷ್ಟೇನೂ ಸುಂದರವಾಗಿಲ್ಲ. ಆ ದಿನ ದುಡಿದ್ರೆ ಅಂದಿನ ಕೂಳು ಸಿಗುವ ಮಂದಿಯೇ ಇಲ್ಲಿ ಬಹುತೇಕರಿದ್ದಾರೆ. ಅದೇ ರೀತಿಯೇ ಆನಂದ್ ಪೂಜಾರಿ ಕುಟುಂಬ ಜೀವನ ಸಾಗಿಸ್ತಿತ್ತು. ಮೇಸ್ತ್ರಿಯಾಗಿ ಕೆಲಸ ಮಾಡ್ತಾ ಮಾಡಿಸುತ್ತಾ ಬದುಕಿನ ಬಂಡಿಯನ್ನ ಸಾಗಿಸುತ್ತಿದ್ದ ಆನಂದ್ ಪೂಜಾರಿ ಅವರಿಗೆ ಕಾಡಾನೆಗಳ ಚಲನವಲನಗಳೇನೂ ಹೊಸ್ತಲ್ಲ. ಅದೆಷ್ಟೋ ಬಾರಿ ಕಾಡಾನೆಗಳ ಓಡಾಟವನ್ನ ಕಣ್ಣಾರೆ ಕಂಡಂತಹ ವ್ಯಕ್ತಿ ಆನಂದ್ ಪೂಜಾರಿ. ಸಾಮಾನ್ಯವಾಗಿ ಕಾಡಾನೆಗಳು ಮನುಷ್ಯರನ್ನ ನೋಡಿದಾಗ ಅವುಗಳೇ ಅಲ್ಲಿಂದ ಜಾಗ ಖಾಲಿ ಮಾಡುತ್ತವೆ. ಆದ್ರೆ ಇವತ್ತು ಆಗಿದ್ದೇ ಬೇರೆ. ಕಾರ್ಮಿಕರನ್ನ ತೋಟದ ಕೆಲಸಕ್ಕೆ ಬಿಟ್ಟು ವಾಪಸ್ ಎಸ್ಟೇಟ್ ಲೈನ್ ಕಡೆ ವಾಪಸ್ ಆಗ್ತಿದ್ದ ವೇಳೆ ಒಂಟಿ ಸಲಗ ಏಕಾಏಕಿ ಆನಂದ್ ಪೂಜಾರಿಯವರನ್ನ ಓಡಿಸಿಕೊಂಡು ಬಂದಿದೆ. ಆಗ ಕೂಗಿಕೊಂಡು ಸ್ವಲ್ಪ ದೂರ ಓಡಿದ ಆನಂದ್ ಪೂಜಾರಿ ಕೊನೆಗೆ ಬಲಿಷ್ಠ ಒಂಟಿ ಸಲಗದ ಎದುರು ಮಂಡಿಯೂರಿದ್ದಾರೆ. ಸೊಂಡಿಲಿನಿಂದ ಬಳಸಿ ಆ ಬಳಿಕ ಎಸೆದು ಆನಂದ್ ಪೂಜಾರಿಯವರನ್ನ ಕಾಡಾನೆ ಬಲಿ ತೆಗೆದುಕೊಂಡಿದೆ.
ಬೆಟ್ಟದಂತ ಮನಸ್ಸು ಕರಗಿತೋ, ಅಂದನೆ ಬಾಯೆಂದು ಕರೆಯೋರು ಇಲ್ಲ.
ನಾನು ಅವ್ರ ಫೋನಿಗೆ ಎರಡು ಸತಿ ಫೋನ್ ಮಾಡಿದೆ, ರಿಂಗಾತು. ಅವ್ರ ಜೋಬಲ್ಲಿದೆ ಅದು ಫೋನು, ರಿಂಗಾತಾ ಎತ್ತಲ್ವ. ಆಮೇಲೆ ಮ್ಯಾನೇಜರ್ ಕರ್ಸಿದ್ವಿ. ಮ್ಯಾನೇಜರು ಆಮೇಲೆ ನಾವು ನಾಲ್ಕು ಜನ ಹೋಗಿ ನೋಡಿದಾಗಲೇ ಸ್ಪಾಟ್ ಆಗಿದ್ರಲ್ಲೇ, ಜೀವ ಇರಲಿಲ್ಲ ಅವಾಗ.
ಜೀವನೇ ಇರಲಿಲ್ಲ. ಹ್ಞೂ ಹ್ಞೂ ಆನೆ ಯಾವ ಕಡೆ ಹೋಯಿತು?
ಮತ್ತು ಅವ್ರು ಸಾಯಿಸ್ಬಿಟ್ಟು ಮತ್ತೆ ಅದು ರಿಟರ್ನ್ ಮತ್ತೆ ಮೇಲೆ ಹೋಗಿತ್ತದು, ಆ ಕಡೆಯಿಂದ ಬಂದು ಆ ಕಡೆಯಿಂದ ಮೇಲೆ ಬಂದಿತ್ತು. ಮತ್ತು ನಾವು ಅಲ್ಲಿದ್ವಿ, ನಮ್ಮ ಜಾಗಕ್ಕೆ ಬಂದ್ರೆ ನಮಗೆ ಎಫೆಕ್ಟ್ ಆಗೋದನ್ನು. ಮತ್ತೆ ಜೊತೆಲಿದ್ವಲ್ಲ ನಾವು, ಜೊತೆಲಿದ್ದರೆ ಮೂರು ಜನನೂ ಔಟೆ ನಾವು.
ವಿಚಾರ ತಿಳಿದ ಕೂಡಲೇ ತೋಟದ ಕಾರ್ಮಿಕರು, ಸ್ಥಳೀಯರು ಬಂದು ನೋಡಿದಾಗ ಆನಂದ್ ಪೂಜಾರಿಯವರ ಉಸಿರು ನಿಂತು ಹೋಗಿತ್ತು. ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಸುದ್ದಿ ತಿಳಿದು ಸಾವಿರಾರು ಜನರು ಘಟನಾ ಸ್ಥಳಕ್ಕೆ ಆಗಮಿಸಿದ್ರು. public impact ಮಾಧ್ಯಮ ಕೂಡ ಆ ಕುಗ್ರಾಮಕ್ಕೆ ತೆರಳಿ ಜನರ ಕಷ್ಟವನ್ನ, ದುಃಖ ದುಮ್ಮಾನವನ್ನ ಆಲಿಸುವ ಕೆಲಸ ಮಾಡ್ತು. ಈ ವೇಳೆ ಜನರು ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಪದೇ ಪದೇ ಈ ರೀತಿಯ ಘಟನೆ ಮರುಕಳಿಸ್ತಾ ಇರೋದಕ್ಕೆ ಅಧಿಕಾರಿಗಳು ಜನಪ್ರತಿನಿಧಿಗಳ ವಿರುದ್ಧ ಹಿಡಿಶಾಪ ಹಾಕಿದ್ರು. ಆ ಬಳಿಕ ಸ್ಥಳಕ್ಕೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಬರುವಂತೆ ಪಟ್ಟು ಹಿಡಿದ್ರು. ಅಲ್ಲಿವರೆಗೂ ಮೃತದೇಹವನ್ನ ಎತ್ತಲು ಬಿಡೋದಿಲ್ಲ ಅಂತ ಪಟ್ಟು ಹಿಡಿದ್ರು. ಶಾಸಕಿ ನಯನಾ ಮೋಟಮ್ಮರಿಗೂ ಕರೆ ಮಾಡಿ ಕೂಡಲೇ ಸ್ಥಳಕ್ಕೆ ಬರುವಂತೆ ಒತ್ತಾಯಿಸಿದ್ರು. ಆದ್ರೆ ನಾನೀಗ ಬೆಳಗಾವಿಯಲ್ಲಿದ್ದೇನೆ, ಅಧಿಕಾರಿಗಳನ್ನ ಕಳುಹಿಸಿಕೊಡ್ತೇನೆ, ನಾನು ಬಂದ ಕೂಡಲೇ ನಿಮ್ಮೂರಿಗೆ ಬರ್ತೇನೆ ಎಂದ್ರು ನಯನಾ ಮೋಟಮ್ಮ.
ಎಡ್ದಾಳು ಬ- ಬನ್ನು ಆನೂರು ಗ್ರಾಮ ಪಂಚಾಯತಿ, ಇದು ದೊಡ್ಡಮಾವರಳ್ಳಿ ಗ್ರಾಮ ಪಂಚಾಯತಿ ಎರಡು.
ಅಲ್ಲ ಮೇಡಮ್, ಈಗ ನಮ್ಗೆ ಇನ್ನೇನಲ್ಲ, ಅಲ್ಲ ಇನ್ನೇನಲ್ಲ ಮೇಡಮ್, ಈಗ ಹೌದು, ಈಗ ಆನ ಅವ್ನ ಆನಂದನ್ ಜೀವ ಅದು ಜೀವನೇ ಆಯ್ತಾ, ಅವರಿಗಂತೂ ಲಾಸ್ ಆಯ್ತು. ಇನ್ನೂ ಎಷ್ಟು ಜನಕ್ಕೆ ಈ ಥರದ್ದು ಆಗಬೇಕು ಅಂತ ನಾನು ನಾವು ಕೇಳ್ತಿರೋದು ಮೇಡಮ್ ಅಷ್ಟೇ. ಒಂದು ವರ್ಷದಿಂದ ನಮ್ಮ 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 ಹೇಳ್ತೀನಿ ಕೇಳಿ, ನಮ್ಮ ಝೋನಲ್ಲಿ ಒಂದು ವರ್ಷದಿಂದ ಕಾರ್ಯಾಚರಣೆ ಆಗಿಲ್ಲ. ನೀವು ಕುಂದೂರು ಸಾರ್ಗೋಡು ಆ ಕಡೆ ಮಾಡಿದ್ದೀರೇ ಹೊರತು ಈ ಕಡೆ ನಮ್ಮ ಭಾಗದಲ್ಲಿ ಎಲ್ಲೂ ಕಾರ್ಯಾಚರಣೆ ನಡೆದೇ ಇಲ್ಲ.
ಮಾಡಿ ಮಾಡಿ ಪಟಾಕಿ ಉಡ್ಸೋದು ಹೋಗಿದ್ದಾರೆ ಅಷ್ಟೇ.
ಆಯ್ತಾ ಆಯ್ತಾ ಅವ್ರು ಇ ಟಿ ಎಫ್ ಅವ್ರು ಬರ್ತಾರೆ, ಇಲ್ಲ ಅಂತಲ್ಲ, ಇ ಟಿ ಎಫ್ ಅವರು ಬರ್ತಿದ್ದಾರೆ, ಇ ಟಿ ಎಫ್ ಅವ್ರು ಬಂದು ಹೋಗ್ತಾರೆ, ಅವ್ರು ಇದು ಮಾಡ್ತಿದ್ದಾರೆ. ಬಟ್ ಆದರೆ ಈ ಶಾಶ್ವತ ಪರಿಹಾರ ಬೇಕಲ್ಲ ಮೇಡಮ್. ನಮ್ಗೇನು ಗೊತ್ತು ಯಾವ ಆನೆ ಹೊಡೆಯುತ್ತೆ ಯಾವ ಆನೆ ಹೊಡೆಯಲ್ಲ ಅನ್ನೋದು ನಮ್ಗೇನು ಗೊತ್ತಿರುತ್ತೆ, ಪಬ್ಲಿಕ್ಸಿಗೆ ಏನು ಗೊತ್ತಿರುತ್ತೆ ಮೇಡಮ್?
ಸರ್ಕಾರದಿಂದ ಶೀಘ್ರವೇ ಪರಿಹಾರ ಕೊಡಿಸಲು ಮುಂದಾಗ್ತೇನೆ, ಕಾಡಾನೆಗಳನ್ನ ಸ್ಥಳಾಂತರ ಮಾಡಲು ಸೂಚಿಸುತ್ತೇನೆ ಅಂತ ಸಂತ್ರಸ್ತ ಕುಟುಂಬಕ್ಕೆ ನಯನಾ ಮೋಟಮ್ಮ ಭರವಸೆ ನೀಡಿದ್ರು. ಕೊನೆಗೆ ಸಮಾಧಾನಗೊಂಡ ಕುಟುಂಬಸ್ಥರು, ಸ್ಥಳೀಯರು ಆನಂದ್ ಪೂಜಾರಿಯವರ ಮೃತದೇಹವನ್ನ ಎತ್ತಲು ಅವಕಾಶ ಮಾಡಿಕೊಟ್ರು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಅರಣ್ಯ ಇಲಾಖೆ ಎಚ್ಚೆತ್ತುಕೊಂಡು ಕೊನೆ ಪಕ್ಷ ಕಾಡಾನೆಗಳ ಚಲನವಲನಗಳ ಬಗ್ಗೆ ಸ್ಥಳೀಯರಿಗೆ ಮಾಹಿತಿ ನೀಡೋ ಕೆಲಸ ಮಾಡಬೇಕು. ಅದೇನೇ ಆಗಲಿ, ಕಾಫಿನಾಡು ಚಿಕ್ಕಮಗಳೂರಲ್ಲಿ ಕಾಡಾನೆ ದಾಳಿಯಿಂದ ನಿರಂತರವಾಗಿ ಅಮಾಯಕರು ಪ್ರಾಣ ಕಳೆದುಕೊಳ್ತಿರೋದು ನಿಜಕ್ಕೂ ದುರಂತವೇ ಸರಿ. Public impact, Chikkamagaluru.